ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡಲ್ಲಿ ನಾನು ನಿನ್ನೆ ವಿಡಿಯೋಲ್ಲೇ ಹೇಳಿದ್ದೆ ಅಮ್ಮ ಊರಿಂದ ಬಂದಿದ್ದಾರೆ ಅಂತ. ಸೊ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ನಾವು ಮನೇಲೇ ಏನಾದರೂ ಸ್ಪೆಷಲ್ ಇರಲಿ ಅಂತ ಅಂದ್ಕೊಂಡಿದ್ವಿ. ಬಟ್ ಸ್ಟಿಲ್ ನಮ್ಮ ಮಾವ ಏನಂದರೆ ಯೂಶ್ವಲ್ ಆಗಿ ನಾನು ನಿನ್ನೆ ವಿಡಿಯೋಲ್ಲೇ ಹೇಳಿದ್ದೆ, ಎಲ್ಲಾದರೂ ಹೋಗಬೇಕು ಅಂತ ಹೇಳ್ತಾರೆ ನಮ್ಮಮ್ಮ ಬಂದಾಗ, ಯಾವುದಾದ್ರೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು ಅಂತ. ಅಂದರೆ ಅಮ್ಮಂಗೆ ಕೆಲಸ ಇರುತ್ತೆ, ಮತ್ತು ನಮ್ಮಮ್ಮನೂ ಯೂಶ್ವಲಾಗಿ ಎಲ್ಲೂ ಹೋಗಲ್ಲ. ಸೊ ಅದಕ್ಕೆ ನಮ್ಮ ಮನೆಗೆ ಬಂದಾಗ ಎಲ್ಲಾದರೂ ಕರ್ಕೊಂಡು ಹೋಗೋಣ. ಮತ್ತು ನಮ್ಮ ಮಾವಂಗೆ ಫ್ರೆಂಡ್ಸ್ಗಾಗಲಿ ಫ್ಯಾಮಿಲಿ ಮೆಂಬರ್ಸ್ಗಾಗಲಿ ಅಥವಾ ನಮ್ಮ ಅಮ್ಮ ಮನೆಯವ್ರಿಗಾಗಲಿ ದೇವಸ್ಥಾನದ ಕರ್ಕೊಂಡು ಹೋಗೋಕೆ ತುಂಬ ಇಷ್ಟ. ಸೊ ನಮ್ಮಮ್ಮನ ಮಲೆ ಮಹದೇಶ್ವರ ಬೆಟ್ಟ, ತಿರುಪತಿ ಇಲ್ಲೆಲ್ಲ ಕರ್ಕೊಂಡು ಹೋಗಿರೋದು ನಮ್ಮ ಮಾವನ ಇದರಿಂದನೇ. ಸೊ ಒಂಥರ ತುಂಬ ಜನ ಕೇಳ್ತೀರ ನಮ್ಮ ನೀವು ಸ್ವಂತ ರಿಲೇಟಿವ್ಸಾ, ನಿಮ್ಮ ಮಾವಂಗೆ ನಿಮ್ಮಮ್ಮ ಸ್ವಂತ ತಂಗಿನ ಅಂತ. ಸೊ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ನೋಡ್ಕೋತಾರೆ ಅಂತಲೇ ಹೇಳ್ಬೋದು. ನಮ್ಮ ಅಪ್ಪ ಅಮ್ಮ ಏನಾದರೂ ಮನೆಗೆ ಬಂದಾಗ ಸ್ಪೆಷಲಿ ನಮ್ಮ ಮಾವ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಇವಾಗ ನಮ್ಮ ಮಾವ ಅಲ್ಲಿಗೆ ಹೋದಾಗ ಅಷ್ಟೇ, ನಮ್ಮ ಮಾವ ನಾನಿಲ್ಲದೆ ಹೋದರೂ ಪರವಾಗಿಲ್ಲ, ನಮ್ಮ ಮಾವ ನೋಡಬೇಕು ಅನಿಸ್ದಾಗೆಲ್ಲ ಒಬ್ಬೊಬ್ಬರೇ ಹೋಗಿ ನಮ್ಮ ಮನೇಲಿ ನಮ್ಮ ಅಮ್ಮ ಅಪ್ಪ ಅತ್ತಿಗೆ ಅಣ್ಣ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬರ್ತಾರೆ. ಸೊ ಒಂಥರ ಖುಷಿ ಅನಿಸುತ್ತೆ ನನಗೆ ಅಂತ ಹೇಳ್ಬೋದು. ಮತ್ತು ಜಾಸ್ತಿ ನಮ್ಮ ಮಾವ ಮೈಸೂರು ಕೊಳ್ಳೇಗಾಲ ಕಡೆ ಹೋಗ್ತಾನೆ ಇರ್ತಾರೆ. ಅವಾಗೆಲ್ಲ ನಮ್ಮ ಮನೆಗೆ ಹೋಗೋದು ಹೋಗಿ ವಿಚಾರಿಸ್ಕೊಂಡು ಬರ್ತಾ ಇರ್ತಾರೆ ಅಂತ. ನನಗಿಂತ ಜಾಸ್ತಿ ನಮ್ಮ ಮಾವನೇ ವಿಸಿಟ್ ಮಾಡ್ತಾರೆ. ಸೊ ಇವತ್ತು ಅಷ್ಟೇ ನಮ್ಮಮ್ಮ ಊರಿಂದ ಬಂದಿದ್ದರಿಂದ ನಾವು ಚಾಮರಾಜನಗರ ಡಿಸ್ಟಿಕ್ಕಲ್ಲಿ ಇರುವಂಥ Biligiri ರಂಗನ ಬೆಟ್ಟಕ್ಕೆ ಹೋಗೋಣ ಅಂತ. ಅದು ನಮಗೆ ಇಲ್ಲಿದೆ ಅಂತ, ಇದು ಬೆಟ್ಟ ಇದೆ ಅಂತ ಗೊತ್ತಿತ್ತು, ಬಟ್ ಈ ಲೊಕೇಶನಲ್ಲಿ ಇದೆ ಅಂತ ನಮ್ಮ ಮಾವನಿಂದನೇ. ನಮ್ಮ ಮಾವ ಸುಮಾರು ಒಂದು ಏಳೆಂಟು ಸರಿ ಬಂದಿದ್ದಾರಂತೆ ಇಲ್ಲಿಗೆ. ನಾನು ವೀಡಿಯೋ ಆದಮೇಲೆ ಕೇಳಿದೆ ನಮ್ಮ ಮಾವನ. ಸೊ ಹೋಗಿದ್ದೀನಿ ತುಂಬ ಸರಿ ಫ್ರೆಂಡ್ಸ್ ಜೊತೆ ಅಂತ. ಸೊ ನಮ್ಮಮ್ಮ, ನಾನು, ನಮ್ಮತ್ತೆ, ಯಶಸ್, ಶ್ರೇಯಸ್, ಶೌರ್ಯ, ನಮ್ಮ ನಮ್ಮ ಮಾವ, ನಮ್ಮ ಯಜಮಾನ್ರು ಇಷ್ಟು ಜನ ಹೋಗ್ತಾಯಿದ್ದೀವಿ. ಕಾರ ಸ್ವಲ್ಪ ಜಾಗ ಇಕ್ಕಟ್ಟಾಯಿತು. ಬಟ್ ಯಶು ಸ್ಕೂಲ್ಗೆ ಹೋಗಿದ್ದ, ಅವನಿಗೆ ಟ್ವೆಲ್ವರೆಗೂ ಟೆಸ್ಟ್ ನಡೀತಾ ಇತ್ತು. ಸೊ ಟ್ವೆಲ್ ಥರ್ಟಿಗೆ ನಾವು ಬಿಡದಿ ಬಿಟ್ವಿ. ಸೊ ಯಶುನ ಯಾಕೆ ಕರ್ಕೊಂಬಂದ್ವಿ ಅಂದರೆ ಮನೆ ಹತ್ರ ಯಾರೂ ಇಲ್ಲ. ಸೊ ಜೊತೆಗೆ ಮಗು ನ ಅವನೊಂದು ಸ್ವಲ್ಪ ನನ್ನ ಮಗ ಹೇಳಬೇಕು ಅಂದರೆ ಭಾವನಾ ಜೀವಿ ಅಂತ ಹೇಳ್ಬೋದು. ಸೊ ಅವನಿಗೆ ಮನೇಲಿ ಅವ್ನು ಬಂದಾಗ ಯಾರೂ ಇಲ್ಲ, ಅವನನ್ನು ಕೇರ್ ಮಾಡಿಲ್ಲ ಅಂದರೆ ಅವನಿಗೆ ತುಂಬ ಬೇಜಾರಾಗ್ಬಿಡುತ್ತೆ. ಸೊ ನಮ್ಮ ಮಾವ ಹೇಳಿದ್ರು ಟ್ವೆಲ್ ಹೋದರೆ ನಾಲ್ಕು ಗಂಟೆಗೆಲ್ಲ ವಾಪಸ್ ಬಂದ್ಬಿಡ್ಬೋದು ಅಂತ. ಬಟ್ ನಂಗೆ ಅಷ್ಟು ನಂಬಿಕೆ ಇರಲಿಲ್ಲ, ಯಾಕಂದರೆ ನಾವು ಹೋಗೋದೇ ಆಗೋಗುತ್ತೆ. ನಾವು ಗೂಗಲಲ್ಲಿ ಸರ್ಚ್ ಮಾಡಿದಾಗ ಅದು ಒನ್ ಫಾರ್ಟಿ ಕಿಲೋಮೀಟರ್ಸ್ ಏನೋ ಇತ್ತು. ಸೊ ಅಲ್ಲಿಗೆ ಹೋಗಿ ಬರೋದು ತುಂಬ ಬೇಗ ಆಗಲ್ಲ ಅಂತ ಹೇಳಿ ನಾವೇನು ಮಾಡಿದ್ವಿ ಅಂದರೆ ಯಶುನು ಕರ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಸ್ಕೂಲ್ ಹತ್ರ ಹೋಗಿ ನಮ್ಮ ಮಾವನೇ ಒಬ್ಬರು ಕರ್ಕೊಬಂದರು ಸ್ಕೂಲಿಂದ. ಸೊ ಕರ್ಕೊಂಬಂದು ಹೆಂಗೋ ಅಡ್ಜಸ್ಟ್ ಆಗುತ್ತೆ, ಪಾಪ ಮಗು ಅಳೋದಕ್ಕಿಂತ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಹೊರಟ್ವಿ.
ಇಲ್ಲಿ ನಾವು ರೀಚ್ ಆಗಿದ್ದೀವಿ Biligiri rangayya ಬೆಟ್ಟಕ್ಕೆ. ಸೊ ಇಲ್ಲಿ ಎಂಟ್ರಿ ಫೀಸ್ ಅಂದರೆ ಫಾರೆಸ್ಟ್ ಒಳಗಡೆ ಹೋಗಬೇಕಿದು. ಒಂಥರ ಚೆನ್ನಾಗಿರೋ ವಾತಾವರಣ ಅಂತಲೇ ಹೇಳ್ಬೋದು. ಒಂದು ಕಾಡು ಎಷ್ಟು ನೀಟಾಗಿರುತ್ತೆ ಅಂದರೆ ಅಲ್ಲಿ ಯಾವ್ದು ಪ್ರಾಣಿಗಳು ಮಾತ್ರ ಓಡಾಡೋದ್ರಿಂದ, ಜೊತೆಗೆ ಯಾವುದೇ ಪ್ಲಾಸ್ಟಿಕ್ ಮುಕ್ತವಾಗಿರೋದ್ರಿಂದ ಒಂಥರ ಫೀಲ್ ಇರುತ್ತೆ. ನೋಡೋದಕ್ಕೆ ಒಂಥರ ಸ್ವರ್ಗದ ಥರ ಅಂತ ಅನಿಸ್ತಾ ಇರುತ್ತೆ. ಸೊ ನಾವಿರಬೇಕಾಗಿರೋಂಥ ಪರಿಸರದಲ್ಲಿ ಪ್ರಾಣಿಗಳು ಜೀವನ ಮಾಡ್ತಾ ಇರುತ್ತೆ. ಪ್ರಾಣಿಗಳಿರೋ ಪರಿಸರದಲ್ಲಿ ನಾವಿದ್ದೀವಿ ಅಂದರೆ ಸುತ್ತಮುತ್ತ ಕಸ ಕಡ್ಡಿ, ಪ್ಲಾಸ್ಟಿಕ್ಕು ಬಾಟಲ್ಗಳು ಈ ಥರ ಎಲ್ಲ, ಮತ್ತು ನೀರು ಕರೆಕ್ಟಾಗಿರಲ್ಲ. ಆ ಲೊಕೇಶನಲ್ಲಿ ಜನಗಳು ಜೀವಿಸ್ತಾ ಇರ್ತೀವಿ. ಚೆನ್ನಾಗಿರೋ ವಾತಾವರಣದಲ್ಲಿ ಪ್ರಾಣಿಗಳಿದೆ, ಪ್ರಾಣಿಗಳೇ ನಮಗಿಂತ ಮೇಲು ಅಂತ ಅನಿಸುತ್ತೆ. ಸೊ ನಾವು ಒಂದಷ್ಟು ನಾವಿರುವಂಥ ವಾತಾವರಣ ಶುದ್ಧವಾಗಿ ಇಟ್ಕೊಳ್ಳೋದು, ಪ್ರಾಣಿಗಳನ್ನ ನೋಡಿ ಕಲಿಬೇಕು ಅನ್ನೋದು ಒಂದಷ್ಟು ಮೈಂಡಿಗೆ ಬರುತ್ತೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನನಗೆ ಸ್ಪೆಷಲಿ ಈ ಥರ ಎಲ್ಲ ನೋಡೋಕೆ ತುಂಬ ಇಷ್ಟ ಆಗುತ್ತೆ. ಮತ್ತು ಕಾಡು ಒಳಗಡೆ ಹೋಗ್ತಾ ಹೋಗ್ತಾ ಒಂಥರ ಚೆನ್ನಾಗಿರುತ್ತೆ ಫೀಲು. ಮತ್ತು ನಾವು ಹೋಗಿದ್ದು ಸುಮಾರು ಇಳಿ ಸಂಜೆ ಆಗಿದ್ದಿದ್ದರಿಂದ ಅಷ್ಟಾಗಿ ತೀರಾ ಬಿಸಿಲಿರಲಿಲ್ಲ, ಎಳೆ ಬಿಸಿಲಿತ್ತು. ಜೊತೆಗೆ ಗಾಳಿ ವಾತಾವರಣನೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ನಾವು ಲೊಕೇಶನ್ ಊರಿಂದ ಬರುವಾಗಲೇ ಹಾಕ್ಕೊಂಡಿದ್ವಿ. ಸೊ ಆ ಲೊಕೇಶನಿಂದ ಇನ್ನೊಂದು ಮೂರು ಕಿಲೋಮೀಟ್ರ್ ಮುಂದೆ ಹೋಗಬೇಕಾಗಿತ್ತು. ಸೊ ಫೈನಲಿ ನಾವು Biligiri rangayya ಬೆಟ್ಟಕ್ಕೆ ರೀಚ್ ಆದ್ವಿ. ನಮಗೆ ಅಲ್ಲಿ ಕೆಲವೊಂದಷ್ಟು ಕಾಡು ಪ್ರಾಣಿಗಳು ಕೂಡ ನೋಡೋದಕ್ಕೆ ಸಿಕ್ತು ಅಂತ ಹೇಳ್ಬೋದು. ಸೊ ನೋಡಿ, ಆ ಪ್ರಾಣಿಗಳು ಬಂದು ನೀರು ಕುಡಿಯೋಂಥ ಜಾಗ ಎಷ್ಟು ಚೆನ್ನಾಗಿದೆ ಅಲ್ವಾ, ಪ್ರಶಾಂತವಾಗಿದೆ. ಅದರಿಂದ ಮುಂದೆ ಬರ್ತಾ ಬರ್ತಾ ಅಲ್ಲೇ ಕೆಲವೊಂದಷ್ಟು ಮನೆಗಳು ಕೂಡ ಇತ್ತು, ಆ ಕಾಡು ಜನ ಇರುವಂಥ ಮನೆಗಳು. ಸೊ ಇವಾಗ ನಾವು Biligiri rangayya ಬೆಟ್ಟಕ್ಕೆ ರೀಚ್ ಆಗಿದ್ದೀವಿ. ಸೊ ಬೆಟ್ಟಕ್ಕೆ ರೀಚ್ ಆಗೋ ಸ್ಟಾರ್ಟಿಂಗಲ್ಲಿ ಸಹ ಧೂಪ ಹಾಕಬೇಕು ಅಂತ ಹೇಳ್ತಾರೆ, ಅಲ್ಲೇ ಎಲ್ಲ ಇಟ್ಕೊಂಡು ಮಾಡ್ತಾ ಇರ್ತಾರೆ. ಸೊ ಈವನ್ ನಾವು ಮಾದೇಶ್ವರನ ಬೆಟ್ಟಕ್ಕೆ ಹೋದಾಗ್ಲೂ ಹಿಂಗೆ ಮಾಡಬೇಕು. ನಾವು ಇನ್ನು ನೆಕ್ಸ್ಟು ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಯಾಕಂದರೆ ನಮ್ಮ ಮಕ್ಳದ್ದು ಮಾದೇಶ್ವರನ ಬೆಟ್ಟದಲ್ಲಿ ನಮ್ಮ ಮಾವ ಮಾಡ್ಕೊಂಡಿರೋಂಥ ಹರಕೆಗಳಿದೆ. ಸೊ ಅದನ್ನು ತೀರಿಸ್ಬೇಕು, ಅಲ್ಲೇ ಒಂದು ಎರಡು ದಿನ ಇರಬೇಕು ಅಂತಲೂ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಏನಾಗುತ್ತೆ ಅಂತ. ಆದಷ್ಟು ಬೇಗ ಅಲ್ಲಿಗೂ ಹೋಗಬೇಕು. ಇನ್ನೇನು ಹತ್ರನೇ ಇರೋದ್ರಿಂದ ಈ ಸರಿ ಅಂದರೆ ಈ Biligiri rangayya ಬೆಟ್ಟದ ಹತ್ರನೇ ಇತ್ತು ಮಾದಪ್ಪನ ಬೆಟ್ಟನೂ. ಬಟ್ ನಾವು ಹೋಗಲಿಲ್ಲ. ನೆಕ್ಸ್ಟು ನಾವು ಅಲ್ಲೇ ಸ್ಟೇ ಮಾಡಬೇಕು ಒಂದಿನ, ಅದಕ್ಕಾಗಿ ನಾವು ಹೋಗೋಕ್ಕಾಗಲಿಲ್ಲ. ಸೊ ಇಲ್ಲಿ ಸ್ವಲ್ಪ ಒಂದು ಹತ್ತರಿಂದ ಇಪ್ಪತ್ತು ಮೆಟ್ಲು ಇರ್ಬೋದು ದೇವಸ್ಥಾನಕ್ಕೆ ಹೋಗುವಾಗ. ಬಟ್ ನಮ್ಮ ಅಮ್ಮಂಗಾಗಲಿ, ನಮ್ಮ ಮಾವಂಗಾಗಲಿ, ನಮ್ಮ ಅತ್ತೆಗಾಗಲಿ ಮೂರು ಜನಕ್ಕೂ ಮಂಡಿ ನೋವು ಇರೋದ್ರಿಂದ ಪಾಪ ಅವ್ರು ಅಷ್ಟು ಮೆಟ್ಲು ಹತ್ತೋದೇ ಕಷ್ಟ ಆಗೋಯ್ತು. ಸೊ ನಾವು ಅಂದ್ಕೊಂಡ್ವಿ ವಯಸ್ಸಾದ್ಮೇಲೆ ನಮ್ಮ ಕತೆ ಏನು ಅಂತ. ಸೊ ಇವಾಗ ನಮ್ಮ ನಮ್ಮ ಮನೆಯವ್ರಿಗೆ ಪಾಪ ಹುಷಾರಿರಲಿಲ್ಲ. ಆದ್ರೂ ನಾವು ಎಲ್ಲಾದರೂ ಹೋಗ್ಬೇಕು ಅಂದಾಗ ರಿಸ್ಟ್ರಿಕ್ಟ್ ಮಾಡಲ್ಲ, ಪಾಪ ಕರ್ಕೊಂಡು ಹೋಗ್ತಾರೆ. ಸೊ ಹೇಳ್ತಾ ಇದ್ದಾರೆ ನಂಗೆ ಹುಷಾರಿಲ್ಲ, ಹಂಗೂ ನಾನು ಹೆಂಡ್ತಿ ಆಸೆಗೋಸ್ಕರ ಕರ್ಕೊಬಂದಿದ್ದೀನಿ ಅಂತ. ಸೊ ಇದು ದೇವಸ್ಥಾನದ ಹೊರಗಡೆ, ಇನ್ನು ಒಳಗಡೆ ಹೋಗ್ತಾ ಇದ್ದೀವಿ. ಇದು ಒಳಗಡೆ ವ್ಯೂ ಆಗಿರ್ಬೋದು, ಆಗಿದೆ.
ನಾವು ಹೋಗುವಾಗ ಆಲ್ಮೋಸ್ಟ್ ಫೈವ್ ಫೈವ್ ಟೆನ್ ಆಗೋಗಿತ್ತು. ಸೊ ಎಲ್ಲ ಹೇಳ್ತಾಯಿದ್ರು ಬೇಗ ಹೋಗಿ ಕ್ಲೋಸ್ ಮಾಡಿಬಿಡ್ತಾರೆ ಕ್ಲೋಸ್ ಮಾಡಿಬಿಡ್ತಾರೆ ಅಂತ. ಸೊ ನಾವು ಕೂಡ ಎಂಟ್ರಿನಲ್ಲೇ ಬಿಟ್ಟರು, ಜಾಸ್ತಿ ಜನ ಇಲ್ಲದೆ ಇರೋ ಕಾರಣ. ಸೊ ಅದಕ್ಕೆ ಬೇಗನೆ ಹೋಗಿ ದರ್ಶನ ಮುಗಿಸ್ಕೊಂಡ್ವಿ. ದೇವಸ್ಥಾನ ತುಂಬ ಹಳೇದಾಗಿರೋದ್ರಿಂದ ದೇವ್ರ ವಿಗ್ರಹ ಆಗಿರ್ಬೋದು, ಸುತ್ತಮುತ್ತ ವಾತಾವರಣ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಆಗಿನ ಕಾಲದಲ್ಲೇ ಬೆಟ್ಟದ ಮೇಲೆ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ತುಂಬ ಎತ್ತರವಾಗಿರುವಂಥ ಬೆಟ್ಟ, ಕೆಳಗಡೆಯಿಂದ ನಿಂತ್ಕೊಂಡು ನೋಡಿದ್ರೆ ಎಷ್ಟು ಎತ್ತರ ಇದೆ ಬೆಟ್ಟ ಅಂತ ಅನಿಸುತ್ತೆ, ಅಷ್ಟು ಎತ್ತರ ಇರುವಂಥ ಬೆಟ್ಟ. ನಾವು ಹೋಗೋದಕ್ಕೆ ಅಷ್ಟು ಮೇಲೆ ಹೋಗಿ ಬೆಟ್ಟಕ್ಕೆ ದರ್ಶನ ಮಾಡಿದ್ರೆ ಒಂದು ಸಾರ್ಥಕತೆ, ದೇವ್ರ ಮುಖ ನೋಡಿದ್ರೆ ಅಂತಲೇ ಹೇಳ್ಬೋದು. ಸೊ Biligiri rangayya ಸ್ವಾಮಿ ಬೆಟ್ಟಕ್ಕೆ ಯಾರೆಲ್ಲ ಹೋಗಿದ್ದೀರಾ ಕಮೆಂಟಲ್ಲಿ ಹೇಳಿ. ಸೊ ಅದರದ್ದೇ ಒಂದು ಹಾಡಿದೆ ಅಲ್ಲ, Biligiri Rangayya ಅಂತ. ಸೊ ಆಲ್ಮೋಸ್ಟ್ ನಾವು ಬೆಟ್ಟಕ್ಕೆ ಹೋಗೋವರೆಗೂ ಎಲ್ಲರ ಬಾಯಲ್ಲೂ ಇದೇ ಹಾಡಿತ್ತು. ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮಮ್ಮ ಎಲ್ಲ ಇದೇ ಹಾಡು ಹೇಳ್ತಾಯಿದ್ರು. ಸೊ ಫೈನಲಿ ಒಳಗಡೆ ಬಂದು ಇಷ್ಟು ಕ್ಲಿಪ್ಪಿಂಗ್ ತಗೊಂಡ್ವಿ, ಅಷ್ಟರಲ್ಲಿ ವೀಡಿಯೋ ಮಾಡಬೇಡಿ ಅಂತ ರಿಸ್ಟ್ರಿಕ್ಟ್ ಮಾಡಿದ್ರು. ಸೊ ಅಲ್ಲಿಗೆ ಸ್ಟಾಪ್ ಮಾಡಿ ಕೊನೆಗೆ ದರ್ಶನ ಎಲ್ಲ ಮಾಡಿಕೊಂಡು ದೇವಸ್ಥಾನದ ಮುಖ್ಯ ದ್ವಾರದ ಮುಂಭಾಗದಲ್ಲಿ ಒಂದು ಏರಿಯಲ್ ವ್ಯೂ ಇದೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ನಾವು ಒಂದಷ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಆಮೇಲೆ ನಾವು ಮತ್ತೆ ಗೇಟ್ ಕ್ಲೋಸ್ ಮಾಡಿಬಿಡ್ತಾರೆ ಅಂತ ಹೇಳಿ ಮನೆಗೆ ಹೊರಟ್ವಿ. ಸೊ ಅಲ್ಲಿಂದ ನಾವು ಬೇರೆ ಕಡೆ ಎಲ್ಲೂ ಹೋಗಲಿಲ್ಲ. ಈಗ ಆಲ್ರೆಡಿ ಅಲ್ಲಿ ಫೈವ್ ಥರ್ಟಿ ಆಗೋಗಿತ್ತು. ಸಿಕ್ಸ್ ಓ ಕ್ಲಾಕ್ ಅಷ್ಟರಲ್ಲಿ ಅಲ್ಲಿ ಗೇಟ್ ಕ್ಲೋಸ್ ಮಾಡ್ತಾರೆ. ಸೊ ಅದಕ್ಕೆ ನಾವು ಅಲ್ಲಿಂದ ಬೇಗನೆ ಹೊರಟ್ವಿ ಅಂತ ಹೇಳ್ಬೋದು. ನಮ್ಮಮ್ಮನೂ ಅಷ್ಟೇ ಸಾಮಾನ್ಯವಾಗಿ ಆ ಮನೇಲಿದ್ದರೆ ಎಲ್ಲೂ ಹೊರಗಡೆ ಹೋಗಲ್ಲ. ಜೊತೆಗೆ ಅವ್ರಿಗೆ ಸ್ಕೂಲ್ಗೆ ಹೋಗೋ ಬ್ಯುಸಿ ಆಗಿರ್ಬೋದು, ಅಥವಾ ಮನೇಲಿ ಬಂದರೆ ಮಕ್ಕಳು, ಮತ್ತು ಯೂಶ್ವಲಿ ನಮ್ಮ ಅಣ್ಣ ಎಲ್ಲೂ ಔಟಿಂಗ್ ಹೋಗೋಕ್ಕೆ ಫ್ಯಾಮಿಲಿ ಜೊತೆ ಹೋಗೋಕ್ಕೆ ಇಷ್ಟಪಡಲ್ಲ ನಮ್ಮಣ್ಣ. ಸೊ ಅದಕ್ಕೆ ನಮ್ಮಮ್ಮನ ನಾವು ಇಲ್ಲಿಗೆ ಬಂದಾಗ ಎಲ್ಲಾದರೂ ಕರ್ಕೊಂಡು ಹೋಗ್ತೀವಿ. ಈವನ್ ನಮ್ಮ ಅತ್ತಿಗೆ ಅವ್ರು ಬಂದ್ರೂ ಅಷ್ಟೇ. ನಮ್ಮಪ್ಪ ಯೂಶ್ವಲಿ ಎಲ್ಲ ಎಲ್ಲೂ ಟ್ರಿಪ್ ಬರೋಕ್ಕೆಲ್ಲ ಇಷ್ಟಪಡಲ್ಲ. ಬಟ್ ನಮ್ಮಮ್ಮಂಗೆ ದೇವಸ್ಥಾನಗಳಿಗೆ ಹೋಗ್ಬೇಕು ಅಂತ ಆಸೆ ಇದೆ. ಸೊ ಅದಕ್ಕೆ ನಮ್ಮ ಮಾವನೂ ಅದಕ್ಕೆ ಎನ್ಕರೇಜ್ ಮಾಡ್ತಾರೆ. ಜೊತೆಗೆ ಈಗ ರೀಸೆಂಟಾಗಿ ನಾನು ಎಲ್ಲರನ್ನೂ ಅಂದರೆ ನಮ್ಮ ಫ್ಯಾಮಿಲೀಲಿ ಯಾರೆಲ್ಲ ಇದ್ದಾರೆ, ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ, ನಮ್ಮ ಮಾವಂದರು ಅವ್ರನ್ನೆಲ್ಲ ನನಗೆ ಒಟ್ಟಿಗೆ ಕಾಶಿಗೆ ಕಳಿಸ್ಬೇಕು ಅಂತ ಆಸೆ ಇದೆ. ನೋಡೋಣ, ಎಲ್ಲರೂ ಫ್ರೀ ಮಾಡ್ಕೊಂಡು ಹೊರಟ್ರೆ ಖಂಡಿತವಾಗ್ಲೂ ಕಾಶಿ ಪ್ಲ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಹೆಂಗಾಗುತ್ತೆ ಅಂತ. ಸೊ ಫೈನಲಿ ಏರಿಯಲ್ ವ್ಯೂ ಇತ್ತಲ್ಲ, ಅಲ್ಲಿ ಕೆಲವೊಂದಷ್ಟು ಫೋಟೋಸ್ನ ತಗೊಂಡ್ವಿ. ಸೊ ನೋಡ್ಬೋದು, ಚೆನ್ನಾಗಿತ್ತು ಒಂಥರ ದೇವಸ್ಥಾನ. ಆಚೆ ಕಡೆ ಫೋಟೋಸ್ ತಗೊಳ್ಳೋದಕ್ಕೆ ಗ್ರೀನರಿ ಆಗಿರ್ಬೋದು, ವ್ಯೂ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಸೊ ಎಲ್ಲ ಫೋಟೋ ತಗೊಂಡ್ವಿ. ಆ್ಯಂಡ್ ಅದಾದಮೇಲೆ ಅಲ್ಲೇ ಪ್ರಸಾದಗಳೆಲ್ಲ ಕೊಡ್ತಾ ಇರ್ತಾರೆ, ಅಂದರೆ ಲಾಡು ಎಲ್ಲ ಮಾರ್ತಾ ಇರ್ತಾರೆ. ಸೊ ಅಲ್ಲಿ ನಾವು ಮನೆಗೆ ಬೇಕಾಗಿರೋಂಥ, ಅಂದರೆ ನಮಗೇನೆ ಮ ನಮಗೆ ಬೇಕಾಗಿರೋಂಥ ಪ್ರಸಾದಗಳನ್ನ ತಗೊಂಡು ಅಲ್ಲಿಂದ ನಾವು ಮನೆಗೆ ವಾಪಸ್ ಹೊರಟ್ವಿ. ಸೊ ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಸಾಕಷ್ಟು ಗಾಡಿಗಳು ಬಂದಿತ್ತು, ಜೊತೆಗೆ ಹರಕೆಗಳು ತೀರ್ಸೋರು ತುಂಬ ಜನ ಇದ್ದರು. ಸೊ ನಮ್ಮ ಕಡೆ ದಾಸಪ್ಪಂಗೆ ಪರಾಕ್ ಮಾಡೋದು ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ತುಂಬ ಜನ ಅಲ್ಲೇ ಮಾಡ್ತಾಯಿದ್ರು. ಸೊ Biligiri rangayya ಸ್ವಾಮಿ ಬಂದು ತಿರುಪತಿ ವೆಂಕಟರಮಣ ಸ್ವಾಮಿ ಪ್ರತಿರೂಪ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಅದೇ ಥರ ಇತ್ತು ಸೇಮ್ ನೋಡೋಕ್ಕೆ.
So friends, welcome back. Good morning ಎಲ್ಲರಿಗೂ. ರೀ,
ಶುಭೋದಯ ಎಲ್ಲರಿಗೂ.
How was the trip?
ಟ್ರಿಪ್ಪ ಮೈಕೈ ನೋವು ಟ್ರಿಪ್ ಅಷ್ಟೆ.
ಹ್ಞೂ ಟ್ರಿಪ್ ಪ್ಲ್ಯಾನ್ ಎಲ್ಲ ನಮ್ಮ ಯಜಮಾನ್ರದ್ದು, ಅವರೇನೆ ನಮ್ಮ ಅಲ್ಲಿ ಕರ್ಕೊಂಡು ಹೋಗಿದ್ದು.
ಆ, ಮಾವ ಸೊಸೆ ಇಬ್ರು ಟ್ರಿಪ್ಪು ಪ್ಲಾನ್ ಮಾಡ್ಕೊಬಿಡ್ತಾರೆ, ಹೇಳ್ತಾರೆ ಏನಾರು.
ನಾನು ನಂಗಲ್ಲ ಬೆಟ್ಟ ಐತೆ ಅನ್ನೋದೇ ಗೊತ್ತಿಲ್ಲ.
ಇನ್ಯಾರು ನೀವೇ? ಆ, ಗೊತ್ತಿಲ್ಲ.
ಹ್ಞೂ
ಅಷ್ಟು ದೂರ ಅದೇ ಎಂಬತ್ತು ಕಿಲೋಮೀಟ್ರ್ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ನೂರ್ ನಲ್ವತ್ತು ಕಿಲೋಮೀಟ್ರು.
ನನಗೆ ಗೊತ್ತಿತ್ತಾ ಎಂಬತ್ತು ಕಿಲೋಮೀಟ್ರ್ ಅಂತ ಯಾರು ಹೇಳಿದ್ರು?
ಯಾರು ಹೇಳುದು? ನಿಮ್ಮ ಮಾವ ಹೇಳ್ತು.
ಹ್ಞೂ ಮತ್ತೆ ನಮ್ಮ ಮಾವ ಏನು ಮಾಡಿದ್ರು ಅಂದರೆ,
ಆ, ನೀನು ನನ್ ಪ್ಲಾನ್ ಇದ್ದದ್ದು ಇಲ್ಲೆಲ್ಲಾರು ಕರ್ಕೊಂಡು ಲೋಕಲಲ್ಲಿ ಹೋಗ್ಬಿಟ್ಟು ಬರೋಣ ಅಂದ್ರೆ ಇವ್ರು ಅಲ್ಲಿ ಫಿಕ್ಸ್ ಆಗ್ಬಿಡ್ತಾರೆ.
ಹೌದು, ನಾನು ಪ್ಲ್ಯಾನ್ ಏನಿದ್ದಿದ್ದು ಅಂದರೆ ಬೆಂಗ್ಳೂರಿಗೆ ಕರ್ಕೊಂಡೋಗಿ ನಮ್ಮಮ್ಮನ ಹತ್ರ ಪಾತ್ರೆ ಕೊಡಿಸ್ಕೊಳ್ಳೋಣ ಅಂತ ಇತ್ತು.
ಪಾತ್ರೆ ಚಿಂತೆ ಇವಳಿಗೆ.
ಅದು ಒಂದು ಶಾಪ್ ನೋಡಿದೆ, ಅಲ್ಲಿ ಹೋಗಿ ಕರ್ಕೊಂಡು ಹೋಗೋಣ ಅಂತ ಇತ್ತು. ಆಮೇಲೆ ಇವರು ಇಲ್ಲೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರು.
ಹ್ಮ್.
ಆಮೇಲೆ ನಮ್ಮ ಮಾವಂಗೆ, ನಮ್ಮ ಮಾವ ಇರ್ತಾ ಇರಲಿಲ್ಲ, ಹೊರಗಡೆ ಹೋಗೋರು. ಬಟ್ ಫೋರ್ತ್ ಸ್ಯಾಟರ್ಡೆ ಆಗಿದ್ದರಿಂದ ಮನೇಲೇ ಇದ್ರು. ಅಮ್ಮನ್ನೆಲ್ಲ ನಾನು ಕರ್ಕೊಂಡು ಹೋಗ್ಬೇಕಲ್ವೇ ನಮ್ಮ ಅಂತ ಸ್ಟಾರ್ಟ್ ಮಾಡ್ತು ನಮ್ಮ ಮಾವ, ಪ್ಲ್ಯಾನ್ ಮಾಡ್ತು.
ಪ್ಲಾನ್ ಮಾಡ್ಬಿಟ್ರು.
ಆಮೇಲೆ ಹ್ಞೂ ಮಾವ ಎಲ್ಲಿ ಹೋಗೋದು ಅಂತ ನಾನು ಅಂದೆ. ಅಷ್ಟು ದೂರ ಪ್ಲ್ಯಾನ್ ಮಾಡ್ತು. ಎಷ್ಟು ದೂರ ಐತೆ ಅಂತ ಕೇಳಿದ್ರೆ, ಏನು ಹೋಗ್ತಾ ಬರ್ತಾ ಒಂದು ನೂರೈವತ್ತು ಕಿಲೋಮೀಟ್ರ್ ಅಷ್ಟೇ.
ಹ್ಮ್ ಹ್ಮ್.
ಅದು ಒಂದು ಸೈಡೇ ನೂರೈವತ್ತು ಕಿಲೋಮೀಟ್ರ್ ಇತ್ತು.
ಒಂದ್ ಸೈಡ್ ಆಗೋಯ್ತು. ಟೋಟಲ್ ಮುನ್ನೂರ ಐದು ಕಿಲೋಮೀಟರ್.
ಫುಲ್ಲು ಟಯರ್ಡ್ ಎಲ್ಲರೂ.
ನಮ್ ಸುಬ್ಬುದು ಬೇರೆ ಕಾಟ ಒಂದ್ ಸ್ವಲ್ಪ.
ನಮ್ಮಮ್ಮನ ಮೇಲೆ ನಮ್ಮಮ್ಮನ ಮೇಲೆ ನಮ್ಮ ಶ್ರೇಯು, ನನ್ನ ಮೇಲೆ ಸುಬ್ಬು ತಪ್ಪಿದ್ರೆ ಯಶು, ಯಶು ತಪ್ಪಿದ್ರೆ ಸುಬ್ಬು, ನಮ್ಮ ಅತ್ತೆ ಮೇಲೂ ಅಷ್ಟೇ ಇಬ್ಬರು ಒಂದು ನಾವು ನಮ್ಮ ಅತ್ತೆ ಎಕ್ಸ್ಚೇಂಜು.
ಹ್ಮ್ ಹ್ಮ್. ಇಬ್ರು ಎಕ್ಸ್ಚೇಂಜ್.
ಆ ಕಡೆಯಿಂದ ಬರೋವಾಗ ಮಾತ್ರ ಯಶು ನಮ್ಮ ಮಾವನ ಹತ್ರ ಹೋದ, ಆವಾಗ ಒಂದು ಸ್ವಲ್ಪ ಫ್ರೀ ಆಯಿತು. ನಮ್ಮ ಸುಬ್ಬು ಅಂತೂ ನಿದ್ದೆನೇ ಮಾಡಲ್ಲ, ಅಷ್ಟು ಹಿಂಸೆ ಕೊಟ್ಟಾಕ್ಬಿಟ್ಟ. ಸೊ ಅದಾದಮೇಲೆ ಫೈನಲಿ ಮನೆಗೆ ಊಟನೂ ಅಲ್ಲಿಂದಲೇ ತೊಗೊಬಂದಿದ್ವಿ, ಬಂದು ಮಾಡೋಕ್ಕಾಗಲ್ಲ ಅಂತ.
ಹ್ಮ್ ಬರೋದೇ ಟೈಮ್ ಆಗೋಯ್ತು, ಎಂಟೂವರೆ ಆಯ್ತಾ?
ಏನು ಒಂಬತ್ತು ಗಂಟೆನೋ ಆಗಿತ್ತು.
ಹ್ಮ್, ಹೆಚ್ಚು ಕಡಿಮೆ ಒಂಬತ್ತು ಗಂಟೆ.
ಸೊ ಇಲ್ಲಿ ಬಂದು ಊಟ ಮಾಡಿ ಮಸ್ ಎಲ್ಲರಿಗೂ ಒಂದೊಂದು ಪಾರ್ಸೆಲ್ ತಗೊಬಂದು ಮಲ್ಕೊಬಿಟ್ಟು ಎಚ್ಚರ ಆಗಿದ್ದೆ ಬೆಳಗ್ಗೆ ಐದು ಗಂಟೆಗೆ.
ಮಸಾಲೆ ದೋಸೆ ತಂದಿದ್ದ, ತಿಂದ್ಬಿಟ್ಟು ಮಲ್ಕೊಂಡು.
ಅಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಹ್ಮ್.
ಸೊ ನಿನ್ನೆ ಬರೋವಾಗಲೇ ಇವತ್ತೇನೇನು ನಾನ್ ವೆಜ್ ಮಾಡಬೇಕು ಅಂತ ಎಲ್ಲ ಮಾತಾಡ್ಕೊ ಬಂದಿದ್ವಿ. ಸೊ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.
ಸರಿ, ಇವತ್ತೇನು ಪ್ರೋಗ್ರಾಮ್ ಏನಿಲ್ಲ.
ಏನಿಲ್ಲ
ಹ್ಮ್, ಸದ್ಯಕ್ಕೆ ಫ್ರೀ ಇವತ್ತು. ಹ್ಮ್. ನನ್ನ ಅದೃಷ್ಟ.
ಇವತ್ತು ಓ ಇವತ್ತು ಏನಿಲ್ಲ, ಮನೇಲೇ ನಾನ್ ವೆಜ್ ಅಷ್ಟೆ.
Okay, thanks.
So S, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಯಳಂದೂರಿಂದ ಮುಂದೆ ಹೋಗಬೇಕು Biligiri ರಂಗನ ಬೆಟ್ಟಕ್ಕೆ. ಸೊ ಇಲ್ಲಿ ಕಲ್ಲಲ್ಲಿ
ಮಾತ್ರ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಕಾಡಲ್ಲಿ ಹೋಗ್ಬೇಕು, ಚೆನ್ನಾಗಿದೆ.
ಪ್ಲೇಸ್ ತುಂಬ ಚೆನ್ನಾಗಿದೆ.
ಬೆಟ್ಟದ ಮೇಲಂತೂ ಇನ್ನೂ ಚೆನ್ನಾಗಿದೆ, ಸಕ್ಕತ್ತಾಗಿದೆ.
ಆಮೇಲೆ ಇಲ್ಲಿ ಕಲ್ಲಳ್ಳಿಲೇ ದೇವ್ಸ್ ದೇವರು ಒಂದು ಅಂದರೆ ದೇವ್ರ ರೂಪ ಇಲ್ಲೊಂದಿದೆ ಅಂತ ಹೇಳಿದ್ರು. ಆವಾಗಿಂದ ನಾವು ಅಲ್ಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ವಿ.
ಹ್ಮ್
ಬಟ್ ನಮ್ಮ ಮಾವನ ದೆಸೆಯಿಂದ ಹೋಗಿದ್ದೆ.
ಹ್ಮ್
ನಮ್ಮ ಮಾವ ಅಲ್ಲೆಲ್ಲ ಒಂದು ಮೂರು ನಾಲ್ಕು ಸರಿ ನಾಲ್ಕೈದು ಸರಿ ನಾವು ಹೋಗಿದ್ದಾರೆ. ನಮ್ಮ ಮಾವ ಹೋಗ್ತಾನೆ ಇರ್ತಾರೆ ಅಲ್ಲಿಗೆಲ್ಲ.
ಹೋಗ್ತಾರೆ, ಫ್ರೆಂಡ್ಸ್ಗಳು ಕರ್ಕೊಂಡು ಹೋಗ್ತಾರೆ.
ಸೊ ನಮ್ಮನ್ನು ಕರ್ ಕರ್ಕೊಂಡೋಗಿ ತೋರಿಸ್ಕೊಬಂದರು. ದೇವರು ತುಂಬ ಚೆನ್ನಾಗಿತ್ತು.
ಹ್ಮ್ ಚೆನ್ನಾಗಿ.
ತಿರುಪತಿಯಲ್ಲಿ ಇದೆಯಲ್ಲ ಅದ್ರದ್ದು ರೂಪನೇ ಅಂತ ಹೇಳ್ತಾರೆ.
ಜನನೇನು ರಶ್ ಇರಲ್ಲ ನಾವು ಹೋದಾಗ.
ನಾವು ಹೋದಾಗ ಐದು ಗಂಟೆ ಆಗಿತ್ತು.
ಹ್ಮ್
ಮತ್ತು ಆರು ಗಂಟೆಗೆ ಆ ಕಡೆನ ಈ ಕಡೆಯಿಂದನೂ ಬಿಡಲ್ಲ, ಆ ಕಡೆಯಿಂದನೂ ಬಿಡಲ್ವಂತೆ, ಕ್ಲೋಸ್ ಮಾಡ್ತಾರಂತೆ.
ಕ್ಲೋಸ್ ಮಾಡ್ತಾರೆ ಕಾಡು.
ಹೋಗೋದಿದ್ರೆ ಸ್ವಲ್ಪ ಬೇಗ ಹೋಗಿ ಅಂತೆ.
ಬೇಗ ಹೊತ್ನಾಟೆ ಹೋಗ್ಬೇಕು.
ನಾವು ಹನ್ನೆರಡುವರೆ ಇಲ್ಲಿ ಬಿಟ್ಟಾಗ, ಯಾಕಂದರೆ ಯಶುನೂ ಕರ್ಕೊಂಡು ಹೋದ್ವಲ್ಲ, ಅದಕ್ಕೆ ನಾವು ಬರೋದು ಲೇಟ್ ಆಗುತ್ತೆ ಅಂತ ಯಶುನ ಸ್ಕೂಲಿಂದನೇ ಪಿಕಪ್ ಮಾಡ್ಕೊಂಡು ಹೋದ್ವಿ. ಸೊ ಲೇಟ್ ಆಯಿತು ಅಷ್ಟೇ.
ಹ್ಮ್
ಸೊ ಬೇಗ ಬಿಟ್ಟರೆ ಬೇಗ ಬರ್ಬೋದು. Yes, thanks for watching. ನಮಸ್ಕಾರ.
ನಮಸ್ಕಾರ.